ಪ್ರೀತಿಯ ಸ್ನೇಹಿತರೆ, ನಮ್ಮ ಮನೆಯಲ್ಲಿರ್ತಕ್ಕಂಥ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಸುಲಭವಾಗಿ ಮಾಡಬಹುದಾದಂಥ ಸಾಗು ವಿಧಾನವನ್ನು ನಾನು ತೋರಿಸಿದ್ದೀನಿ. ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಪ್ರೋತ್ಸಾಹ ಬೆಂಬಲವನ್ನು ನನಗೆ ಕೊಡಬೇಕು ಅಂತ ಕೇಳ್ಕೊತೀನಿ. ಎಲ್ಲ ತಿಂಡಿಗಳಿಗೂ ಪೂರಿ, ದೋಸೆ, ಸಾಗು, ಇಡ್ಲಿ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಸರಿ ಹೊಂದುತ್ತೆ. ಮಿಕ್ಕಿದರೆ ನೀವು ಊಟಕ್ಕೂ ಸಹ ಉಪಯೋಗಿಸ್ಬೋದು. ಮಾಡ್ಕೋತೀರಾ ಅಲ್ವಾ? ತಡ ಯಾಕೆ, ವಿಡಿಯೋ ಕಂಟಿನ್ಯೂ ಆಗುತ್ತೆ, ಬನ್ನಿ. ಹಾಯ್, ಹಲೋ, ನಮಸ್ತೆ, ಶುಭೋದಯ ಸ್ನೇಹಿತರೆ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನೋಡಿ, ನಾನೊಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಒಂದು 2 ಸ್ಪೂನಷ್ಟು ಪರಿಶುದ್ಧವಾದ ಗಾಣದಿಂದ ತೆಗೆದ ಕಡಲೆಕಾಯಿ ಎಣ್ಣೆಯನ್ನು ಹಾಕೋತಾ ಇದ್ದೀನಿ. ನಾನು ಇವತ್ತು ತಿಂಡಿಗೆ ಒಂದು ಸಾಗು ಮಾಡ್ತಾ ಇದ್ದೀನಿ, ಅದು ಬಾಂಬೆ ಸಾಗು. ಆ ಸಾಗು ಮಾಡೋ ವಿಧಾನವನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅನ್ನಿಸ್ತು. ಈಗ ಸಾಕಷ್ಟು ಬಾರಿ ನಾನು ಕೆಲವು ಸಾಗುಗಳನ್ನ ಮಾಡಿ ಕುರ್ಮಾ ಎಲ್ಲವನ್ನು ತೋರಿಸಿದ್ದೀನಿ. ಇವತ್ತು ಇದನ್ನು ಮಾಡ್ತಾ ಇದ್ನಲ್ಲ ತಿಂಡಿಗೆ, ಹೇಗಿದ್ರೂ ಶೇರ್ ಮಾಡೋಣ ಅನ್ನಿಸ್ತು, ಮಾಡ್ತಾ ಇದ್ದೀನಿ. ಎಲ್ಲರೂ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ ನೋಡಿ, ಎಣ್ಣೆ ಕಾದು ಬಂದಿದೆ. ನಾನು ಮೊದಲಿಗೆ ಸಾಸಿವೆ ಜೀರಿಗೆಯನ್ನು ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಕೆಲವರು ಕಡಲೆಬೇಳೆ, ಉದ್ದಿನ ಬೇಳೆಯನ್ನು ಈ ಸಮಯದಲ್ಲಿ ಹಾಕ್ತಾರೆ. ನಾನು ಅದು ಯಾವುದನ್ನು ಬಳಸ್ತಾ ಇಲ್ಲ, ಇದಿಷ್ಟನ್ನು ಹಾಕ್ತಾ ಇದ್ದೀನಿ. ಅದು ಚಿಟಪಟ ಅಂತ ಸಿಡಿಲಿ. ನೋಡಿ ಸ್ನೇಹಿತರೆ, ಅದು ಸಿಡಿತಾ ಬರ್ತಾ ಇದೆ. ಈಗ 3 ಈರುಳ್ಳಿ ಈ ರೀತಿ ಉದ್ದುದ್ದಾಗಿ ಹೆಚ್ಕೊಂಡಿದ್ದೀನಿ. ಕರಿಬೇವು, ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, ನಮ್ಮ ಮನೆಯ ಖಾರಕ್ಕೆ ಅನುಗುಣವಾಗಿ ನಾನು ತಗೊಂಡಿದ್ದೀನಿ. ನೀವು ನಿಮ್ಮ ಮನೆಯ ಖಾರಕ್ಕೆ ಅನುಗುಣವಾಗಿ ನೀವು ತಗೊಳ್ಳಿ. ಸ್ಟೌವ್ನ ಕಡಿಮೆ ಮಾಡ್ಕೊಳ್ಳಿ. ಈಗ ಇದೆಲ್ಲವನ್ನು ಬಾಡಿಸ್ಕೊಳ್ಳೋಣ ಚೆನ್ನಾಗಿ. ಸ್ನೇಹಿತರೆ ನೋಡಿ, ಎಲ್ಲ ಸ್ವಲ್ಪ ಬೆಂದು ಬಂದಿದೆ. ಈಗ ನಾನು 3 ಹುಳಿ ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೀನಿ, ಇದನ್ನು ಸಹ ಹಾಕ್ತಾ ಇದ್ದೀನಿ. ಜೊತೆಗೆ 1 ಸ್ಪೂನಷ್ಟು ಹುಡಿ ಉಪ್ಪನ್ನ ಹಾಕೋತಾ ಇದ್ದೀನಿ. ಆಮೇಲೆ ನೋಡಿ ಹಾಕ್ಕೊಂಡ್ರೆ ಆಯಿತು, ಯಾಕೆಂದರೆ ನನ್ನ ಕೈಲಿ ಸ್ವಲ್ಪ ಉಪ್ಪು ಹೆಚ್ಚಾಗ್ಬಿಡುತ್ತೆ, ಅದಕ್ಕೆ ಈಗ ಇಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಿ ಬಾಡಿಸ್ಕೊಂಡ್ಬಿಡೋಣ. ಸ್ನೇಹಿತರೆ ನೋಡಿ, ಎಲ್ಲ ಅರ್ಧದಷ್ಟು ಬೆಂದು ಬಂದಿದೆ. ಈಗ ನಾವೇನು ಮಾಡ್ಕೊಳ್ಳೋಣ ಅಂದರೆ, ಇದಕ್ಕೆ ಅಡಿಗೆ ಅರಿಶಿನ, ಮರೆಯದೆ ಅಡಿಗೆ ಅರಿಶಿನ ಹಾಕ್ಕೋಬೇಕು. ಹಾಗೆ ಸ್ವಲ್ಪ ಜೀರಿಗೆ ಹುಡಿ ಮತ್ತು ಗರಂ ಮಸಾಲ, ಇದಿಷ್ಟನ್ನು ಹಾಕ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ. ಸ್ನೇಹಿತರೆ, ಈಗ ನಾನು ಬೇಯಿಸಿಟ್ಕೊಂಡಿರ್ತಕ್ಕಂಥ 3 ಆಲೂಗೆಡ್ಡೆ ಎಲ್ಲ ಇಸ್ಕಿ ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಹಾಗೆ ಬಟಾಣಿ ಮತ್ತು ಕ್ಯಾರೆಟ್ ಅದನ್ನು ಬೇಯಿಸ್ಕೊಂಡಿದ್ದೆ ಇದ್ರ ಜೊತೆಗೇ, ಅದನ್ನು ಸಹ ಹಾಕೋತಾ ಇದ್ದೀನಿ. ಈಗ ನಾವೇನು ಮಾಡಬೇಕು ಅಂದರೆ, ನಿಮಗೆ ಸಾಗು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನಾನು ತರಕಾರಿಯನ್ನು ಬೇಯಿಸಿಟ್ಕೊಂಡಿದ್ನಲ್ಲ, ಆ ನೀರನ್ನೇ ಬಳಸ್ತಾ ಇದ್ದೀನಿ. ಏಕೆಂದರೆ ಅದರಲ್ಲೇ ಇದರ ಅಂಶ ಎಲ್ಲ ಇರುತ್ತಲ್ಲ, ಬೆಂದಿರೋದೆಲ್ಲ, ಆದ್ದರಿಂದ ಅದನ್ನೇ ಹಾಕೋತಾ ಇದ್ದೀನಿ. ಈಗ ಎಲ್ಲವನ್ನು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿದ್ರಲ್ಲ, ಇದೆಲ್ಲ ಮಿಕ್ಸ್ ಮಾಡಾದಮೇಲೆ ನಾವೇನು ಮಾಡಬೇಕು ಅಂದರೆ, ಹೀಗೆ ತೆಳ್ಳಗಾಗಿ ಹೋಗ್ಬಿಡುತ್ತೆ ಇದು. ಅದಕ್ಕೆ ಗಟ್ಟಿ ಆಗಲಿ ಅಂತ ಕಡಲೆ ಹಿಟ್ಟಾದರೂ ಸರಿ, ಅಕ್ಕಿ ಹಿಟ್ಟಾದರೂ ಸರಿ, ನಾನು ಈ ಸ್ಪೂನಲ್ಲಿ 3 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಕುದಿಸ್ಕೊಂಬಿಟ್ರೆ ಬಾಂಬೆ ಸಾಗು ರೆಡಿ ಆಯಿತು. ಸ್ನೇಹಿತರೆ ನೋಡಿ, ಸಾಗು ರೆಡಿ ಆಯಿತು. ನಾನು ಈ ಹದದಲ್ಲಿ ಇಟ್ಕೊಂಡಿದ್ದೀನಿ, ಯಾಕೆಂದರೆ ತುಂಬ ಗಟ್ಟಿಯಾದರೂ ತಿನ್ನೋಕ್ಕಾಗೋದಿಲ್ಲ, ಏನೋ ತಿಂಡಿಗಳಿಗಾಗತ್ತೆ. ಮಿಕ್ಕಿದ್ರೆ ನಾವು ಅನ್ನಕ್ಕೂ ಹಾಕ್ಕೊಂಡು ತಿನ್ಕೋಬೋದು, ರಾಗಿ ಹಿಟ್ಟಿಗೂ ಮಾಡ್ಕೋಬೋದು. ಆದ್ದರಿಂದ ಈ ಹದದಲ್ಲಿ ನಾನು ಇಟ್ಕೊಂಡಿದ್ದೀನಿ. ಒಮ್ಮೆ ನೀವು ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ. ಈಗ ಕೊನೆಯಲ್ಲಿ ನಾನು ಇಂಗಿನ ಹುಡಿಯನ್ನು ಉದುರಿಸ್ಕೊತಾ ಇದ್ದೀನಿ. ನಾನು ಒಗ್ಗರಣೆಗೆ ಇಂಗನ್ನು ಹಾಕ್ಕೊಂಡಿಲ್ಲ, ಇಲ್ಲಿ ಕೊನೆಯಲ್ಲಿ ಉದುರಿಸ್ಕೊತಾ ಇದ್ದೀನಿ. ಉದುರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಈಗ ನಾವು ಕೊತ್ತಂಬರಿ ಹಾಕ್ಬಿಟ್ರೆ ರೆಡಿ ಆಯಿತು. ರುಚಿಕರವಾದ, ಆರೋಗ್ಯಕರವಾದ, ಬಹಳ ಸುಲಭದಲ್ಲಿ ಬೇಗನೆ ಮಾಡಬಹುದಾದಂಥ ಬಾಂಬೆ ಸಾಗು ರೆಡಿಯಾಗುತ್ತೆ.
ಪ್ರೀತಿಯ ಸ್ನೇಹಿತರೆ ನೋಡಿ, ನಾನು ತಿಂಡಿ ತಿನ್ನೋ ಕೂತ್ಕೊಂಡಿದ್ದೀನಿ. ಇವತ್ತು ಈ ಗರಿಗರಿಯಾದ ಪೂರಿಯೊಂದಿಗೆ ನಾನು ಈ ಸಾಗುವನ್ನು ಮಾಡಿಕೊಂಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು. ಪೂರಿನೂ ಅಷ್ಟೇ ಬಹಳ ಅದ್ಭುತವಾಗಿ ಬಂದಿತ್ತು. ಪೂರಿ ಮಾಡೋ ವಿಧಾನ ಒಂದು 2-3 ಹಾಕಿದ್ದೀನಿ, ಹಾಗೆ ಮುಂದೆನೂ ಸಹ ಅಪ್ಲೋಡ್ ಮಾಡ್ತೀನಿ. ನೋಡಿ, ಸಾಗು ನಂಚ್ಕೊಂಡು ತಿಂತಾಯಿದ್ದೀನಿ. ಎಷ್ಟು ಅದ್ಭುತವಾಗಿದೆ ಅಂದರೆ ಹೇಳೋಕ್ಕೆ ಅಸಾಧ್ಯ. ಬಹಳ ಸುಲಭವಾಗಿ ನಮ್ಮ ಮನೆಯಲ್ಲಿರ್ತಕ್ಕಂಥ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ನಾವು ಮಾಡ್ಬೋದು. ತರಕಾರಿನೂ ಅಷ್ಟೇ ಹೆಚ್ಚಿಗೆ ಏನು ಬೇಕಾಗಿಲ್ಲ. ಆಲೂಗೆಡ್ಡೆ ಒಂದಿದ್ದರೆ ಸಾಕು. ಆಲೂಗೆಡ್ಡೆ, ಈರುಳ್ಳಿ, ಟೊಮ್ಯಾಟೊ ಬಹಳ ಮುಖ್ಯವಾದದ್ದು. ಇನ್ನು ಬಾಕಿ ಪದಾರ್ಥಗಳು, ತರಕಾರಿಗಳು ನಿಮಗಿದ್ದರೆ, ಅವೈಲಬಿಲಿಟಿ ಇದ್ದರೆ, ತಂದಿದ್ದು ಉಳಿದಿದ್ದರೆ ಹಾಕಿ, ಇಲ್ಲ ಅಂದರೆ ಬೇಡ. ಮಾಡೋ ವಿಧಾನ ತೋರಿಸಿದ್ದೀನಿ, ಸಂಪೂರ್ಣವಾಗಿ ನೋಡಿ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ನಮಸ್ಕಾರಗಳು. ಜೈಗಣೇಶ.